ನಮಸ್ಕಾರ ಕರ್ನಾಟಕ. ಇವತ್ತಿನ ವಿಶೇಷಾಂಕದಲ್ಲಿ ಬರ್ತಕ್ಕಂಥ ವಿಷಯ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಒಂದು ಬಹುದೊಡ್ಡ ಸುದ್ದಿಯೊಂದಿಗೆ ಹೊರಗಡೆ ಬರ್ತಾ ಇದ್ದೇನೆ. ಏನಪ್ಪ ಬಹುದೊಡ್ಡ ಸುದ್ದಿ? ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೇಡಂ ತಾಲೂಕಿನ ಮಳಖೇಡದಲ್ಲಿ ಐತಿಹಾಸಿಕ ರಾಷ್ಟ್ರಕೂಟರ ಕೋಟೆಯ ಡಮಾರಂದ ಅಂತಕ್ಕಂಥ ಒಂದು ಸಂಗತಿಯೊಂದಿಗೆ ಬರ್ತಾ ಇದ್ದೇನೆ. ಹೆಂಗೆ ಡಮಾರ ಆಯ್ತದು, ಅದಕ್ಕೆ ಹೆಂಗೆ ಕಟ್ಟಡ ಇವರು ರಿಪೇರಿ ಮಾಡಿದ್ರು, ಅದಕ್ಕೆ ಹೆಂಗೆ ದುರಸ್ತಿ ಮಾಡಿದರು, ಅದಕ್ಕೆ ಎಷ್ಟು ಕೋಟಿ ದುಡ್ಡು ಯಾರಿಗೆ ಕೊಟ್ಟರು, ಯಾರ್ಯಾರು ಎಸ್ಟಿಮೇಟ್ ಮಾಡಿದರು ಅಂತಕ್ಕಂಥ ವಿಷಯ ಬಹಳ ಮಜಕೂರದಲ್ಲಿದೆ. ಆ ಪುರಾತತ್ವ ಇಲಾಖೆ ಅಧೀನದಲ್ಲಿರ್ತಕ್ಕಂಥ ಐತಿಹಾಸಿಕ ಸುಪ್ರಸಿದ್ಧ ಮಳಖೇಡ್ ಕೋಟೆಯು ಸುಮಾರು ಆರು ಕೋಟಿ ರೂಪಾಯಿಗಳ ಭಾರತ ಸರ್ಕಾರದ ಹಣ ಇದು, ಆರು ಕೋಟಿ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಒಂದು ಸುಸಜ್ಜಿತ ಪ್ಲ್ಯಾನ್, ಒಂದು ಎಸ್ಟಿಮೇಟ್ ತಯಾರು ಮಾಡ್ತಾರೆ. ಹೆಂಗೆ ಎಸ್ಟಿಮೇಟ್ ಮಾಡ್ತಾರೆ ಅಂದರೆ, ಒಳಗಿನ ಹೆಗ್ಗಣ ಒಳಗಿಟ್ಟು ಮ್ಯಾಗ ಸಾರಿಸಿದ್ರು ಹೊತ್ತು ಹಿಂದೆ ಕೇಳ್ತಿದ್ರು, ಹಂಗೆ ಮಾಡ್ಯಾರ ಇವರು. ಪೂರ್ತಿ ಆ ಒಂದು ಕೋಟೆ ಶಿಥಿಲಗೊಂಡಂಥ ಕೋಟೆ. ಆ ಕೋಟೆಗೆ ಏನು ಮಾಡ್ತಾರೆ ಇವರು, ಒಳಗಡೆದ ಹಾಗೆ ಬಿಟ್ಟು ಹೊರಗಡೆ ಎರಡು ಮೀಟ್ರ್ ಎರಡು ಮೀಟ್ರ್ ನಾಲ್ಕು ಮೀಟ್ರ್ ಕಟ್ಕೊಂಡ್ರೆ ಆ ದೊಡ್ಡ ಕೋಟೆ ನಿಲ್ಲುತ್ತಾ? ಹಾಂ, ಎಸ್ಟಿಮೇಟ್ ಮಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಲ್ಲ. ಆ ಕೋಟೆ ಎಷ್ಟು ಗಟ್ಟಿದೆ, ಒಳಗಡೆ ಇರ್ತಕ್ಕಂಥ ನಿಲ್ತದೋ ಇಲ್ಲೋ ಅಂತಕ್ಕಂಥದ್ದು ಇವರು ಪರೀಕ್ಷೆ ಮಾಡಿ ಈ ಒಂದು ಎಸ್ಟಿಮೇಟ್ ಮಾಡಬೇಕು. ಅದು ಮಾಡಿಲ್ಲ ಅಂತ ಅನ್ನಿಸ್ತದೆ. ಸ್ಥಳೀಯರ ಪ್ರಕಾರ ಈ ಇಲಾಖೆಯವರು ಆರು ಕೋಟಿ ರೂಪಾಯಿ ಯಾರೋ ಒಬ್ಬನಿಗೆ ಎಮ್ ಎಸ್ ಶೆಟ್ಟರ್ನವ್ರಿಗೆ ಕೊಟ್ಟು ಒಂದಿಷ್ಟು ಎತ್ತಿ ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಥರ ಎಸ್ಟಿಮೇಟ್ ಆಗಿದೆ ಅಂತಕ್ಕಂಥದ್ದು ಸ್ಥಳೀಯರ ಆರೋಪ. ಅದು ಆ ಒಂದು ಅಭಿಯಂತರರು ಎಸ್ಟಿಮೇಟ್ ಮಾಡಿದವರೇ ನೋಡಬೇಕು ಏನಾಗಿದೆ ಅಲ್ಲಿ. ಇವತ್ತು ಹಾಳು ಮಣ್ಣಿನಲ್ಲಿ ಕಟ್ಟಿರ್ತಕ್ಕಂಥ ಆ ಒಂದು ರಾಷ್ಟ್ರಕೂಟರ ಕೋಟೆ ಮುಂದೆ ಇವರು ದುರಸ್ತಿ ಮಾಡಿದಾಗನೂ ಕೂಡ ಹಾಳು ಮಣ್ಣಿಟ್ಟೆ ಮಾಡಿದ್ದಾರೆ. ಹಾಳು ಮಣ್ಣಿಟ್ಟರೆ ಏನಾಗ್ತಿತ್ತು? ಮೊದಲಿಂದನೂ ಕೂಡ ಸಂಪೂರ್ಣ ತೆಗೆದು ಸಂಪೂರ್ಣ ಕೋಟೆಯನ್ನು ನೆಲಸಮ ಮಾಡಿ ಹಾಳು ಮಣ್ಣಿನಲ್ಲೇ ಸಂಪೂರ್ಣ ನಿರ್ಮಾಣ ಮಾಡಿದರೆ ಆ ಕೋಟೆಗೆ ಏನೂ ಆಗ್ತಿರಲಿಲ್ಲ. ಅದಕ್ಕೆ ನಾವು ಗ್ಯಾರಂಟಿ ಕೊಡ್ತಿದ್ದೀವಿ ಅಂತಕ್ಕಂಥ ಮಾತು ಸ್ಥಳೀಯರ ಮಾತು. ಇವತ್ತು ಜಿಲ್ಲಾಧಿಕಾರಿ ಬಂದಾಗ ಅಲ್ಲೊಬ್ಬ ದೊಡ್ಡ ದೊಡ್ಡಪ್ಪ ಬಯ್ಯಾರನ್ನವರು ಸಾಮಾಜಿಕ ಕಾರ್ಯಕರ್ತರು ಹೇಳಿದ್ದಾರೆ ಅವರಿಗೆ, ಇದು ಕೆಲಸ ಸರಿ ಮಾಡಿಲ್ಲ, ಇದು ಎಸ್ಟಿಮೇಟು ಸರಿ ಇಲ್ಲ, ಇದು ಸುಮ್ಮನೆ ತ್ಯಾಪೆ ಹಚ್ಚೋ ಕೆಲಸ ಆಗಿದೆ. ಆದರೆ ನಮ್ಮ ಗ್ರಾಮ ದೇವತೆಯ ಪುಣ್ಯ, ಇಲ್ಲಿ ಯಾರೂ ಸಿಕ್ ಸತ್ತಿಲ್ಲ, ದೊಡ್ಡ ಅನಾಹುತವೇ ತಪ್ಪಿ ಹೋಗಿದೆ ಅಂತಕ್ಕಂಥ ಮಾತನ್ನು ಕೂಡ ಅವರು ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಹೇಳಿದ್ರಂತೆ, ಮತ್ತೆ ಕಟ್ಟಡ ಮಾಡೋಣ ಅಮ್ಮ, ಮತ್ತೆ ಕಟ್ಟಡ ಮಾಡೋಣ ಅಂದರೆ ಅದನ್ನು ತಾವೇ ಸ್ವತಃ ಪರಿಶೀಲಿಸಿ ಅಲ್ಲಿರ್ತಕ್ಕಂಥ ಒಂದು ಯೋಜನೆ ಏನು ಮಾಡ್ತಾರಲ್ಲ, ಎಸ್ಟಿಮೇಟ್ ಮಾಡ್ತಾರಲ್ಲ, ತಮ್ಮ ಸಮ್ಮುಖದಲ್ಲಿ ಆಗಬೇಕು, ಒಳ್ಳೆಯ ಕೆಲಸ ಆಗಬೇಕು, ದುಡ್ಡು ಎತ್ತಾಕ್ತಕ್ಕಂಥ ಕೆಲಸ ಆಗಬಾರ್ದು. ರಾಷ್ಟ್ರಕೂಟರ ಒಂದು ದೊಡ್ಡ ಆ ಒಂದು ಕೋಟೆ ಒಳಗಡೆ ನೋಡಿದ್ರಮ್ಮ, ಆ ಜಾಲಿ ಗಿಡ, ಅಲ್ಲಿ ಹೋಗಿ ತಂಬಿಗೆ ತೊಗೊಂಡು ಹೋಗ್ತಕ್ಕಂಥವ್ರು ಎಲ್ಲಿದೆ ಸ್ವಚ್ಛ ಭಾರತ? ನೀವು ಆ ಕೋಟೆ ಒಳಗಡೆ ಹೋಗಿ ನೋಡ್ರಿ, ತಂಬಿಗೆ ತೊಗೊಂಡು ಹೋಗೋರೇ ಇರ್ತಾರೆ, ಅದೆಲ್ಲ ಗಲೀಜೇ ಇರ್ತದೆ. ಅದಕ್ಕೆ ಬಿಟ್ಟರೆ ಆ ಕೋಟೆ ಏನೂ ಇಲ್ಲ, ಅಲ್ಲಿ ಸೆಕ್ಯೂರಿಟಿ ಇಲ್ಲ, ಅಲ್ಲಿ ಯಾರೋ ಕಾವಲುಗಾರರು ಇಲ್ಲ, ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥದ್ದು ಅಲ್ಲೇನೂ ಇಲ್ಲ. ಹಾಗಿದ್ರೆ ಸುಮ್ಮ ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡ್ತಾರೆ? ಯಾರ ದುಡ್ಡು ಅದು? ಸಾರ್ವಜನಿಕರ ದುಡ್ಡು. ಆ ಥರ ಮಾಡಬಾರ್ದು. ಈಗಲಾದರೂ ಈ ಪುರಾತತ್ವ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಳ್ಳೆಯ ರೀತಿ ಒಂದು ಪ್ಲ್ಯಾನ್ ಹಾಕಿ ಎಸ್ಟಿಮೇಟ್ ಮಾಡಿಸಿ ಒಳ್ಳೆಯ ಕಟ್ಟಡವನ್ನು ಮೊದಲಿನಂತೆ ನಿರ್ಮಾಣ ಮಾಡಲು ಈ ಈ ಮುಖಾಂತರ ನಾನು ಕೋರುತ್ತೇನೆ.